ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ನೀವು ಅಂದ್ಕೊಂಡಿದ್ದೆಲ್ಲ ಕೆಲಸ ಕಾರ್ಯಗಳು ನೆರವೇರುವ ಥರ ಮಾಡಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಪ್ರೀತಿ, ಪ್ರೋತ್ಸಾಹ, ಬೆಂಬಲ ನನಗೆ ಸಿಕ್ಕಿದ ಥರ ಆಗುತ್ತೆ. ಇವತ್ತು ನಾನು ನಿಮಗೆ ಅಂದರೆ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಆ ಸಮಸ್ಯೆ ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು. ಸೊ ಕೆಲವೊಂದು ಸಮಸ್ಯೆಗಳನ್ನು ನಾವು ಹೇಳ್ಕೊಳ್ತೇವೆ, ಪರಿಹಾರವನ್ನು ನಾವೇ ಕಂಡುಕೊಳ್ತೇವೆ, ಇಲ್ಲ ಅಂದರೆ ಬೇರೆ ಯಾರಾದರೂ ನಮಗೆ ಸಹಾಯ ಮಾಡ್ಬೋದು. ಇನ್ನು ಕೆಲವೊಂದನ್ನು ನಾವು ಸಮಸ್ಯೆಯನ್ನು ಹೇಳ್ಕೊಳ್ಳಿಕ್ಕೂ ಆಗಲ್ಲ, ಅದಕ್ಕೆ ಪರಿಹಾರ ಅಷ್ಟು ಸುಲಭದಲ್ಲಿ ಸಿಕ್ಕುವುದು ಕೂಡ ಇಲ್ಲ. ಇವಾಗ ಆಸೆ ಕೋರಿಕೆ ಅಂತ ಬಂದಾಗ ಕೆಲವೊಂದನ್ನು ನಾವು ನೆರವೇರಿಸ್ಕೊಳ್ಬೋದು, ಮತ್ತು ಕೆಲವೊಂದನ್ನು ನಾವು ಮನೆಯವರ ಜೊತೆ ಹೇಳಿ ಸೊ ನಮಗೆ ಬೇಕಾದ ಆಸೆ ಕೋರಿಕೆ ಇದ್ದರೆ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಬೋದು. ಬಟ್ ಮತ್ತೆ ಕೆಲವೊಂದಿರುತ್ತೆ ನಮಗೆ ಯಾರ ಜೊತೆ ಹೇಳ್ಕೊಳ್ಳಿಕ್ಕೂ ಆಗಲ್ಲ, ಅಥವಾ ನಾವು ಹಾಗೆಯೇ ಪಡ್ಕೊಳ್ಳಿಕ್ಕೂ ಆಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಏನು ಮಾಡೋದು? ನಮ್ಮ ಲೈಫ್ ಇಷ್ಟೇ, ನನ್ನ ಆಸೆ ಕನಸು ಇಷ್ಟೇ, ಬಿಟ್ಬಿಡುವ, ಇಲ್ಲಿಂದ ಮೂವ್ ಆನ್ ಆಗುವ, ಸೊ ಆ ನಿರ್ಧಾರವನ್ನು ತಗೊಳ್ಳೋದಾ ಅಥವಾ ಏನು ಮಾಡೋದು? ಇವಾಗ ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ ಅಲ್ಲ. ನಾವು ಇಷ್ಟಪಟ್ಟ ಥರ ನಮ್ಮ ಲೈಫನ್ನು ನಾವೇ ನಡೆಸ್ಕೊಂಡು ಹೋಗಬೇಕು ಅಲ್ಲ, ಬೇರೆ ಯಾರು ಕೂಡ ಬರಲ್ಲ. ಸಮಸ್ಯೆ ಯಾವುದೇ ಇರ್ಬೋದು, ಆಸೆ ಕೋರಿಕೆಗಳು ದೊಡ್ಡ ಆಸೆ ಕೋರಿಕೆ ಇರ್ಬೋದು ಅಥವಾ ಗುಪ್ತ ಆಸೆಗಳಿರ್ಬೋದು, ಗುಪ್ತ ಸಮಸ್ಯೆಗಳಿರ್ಬೋದು, ಅದು ಮುಖ್ಯ ಅಲ್ಲ. ಇಲ್ಲಿ ದೊಡ್ಡದಿರ್ಬೋದು ಸಮಸ್ಯೆ, ಚಿಕ್ಕದಿರ್ಬೋದು, ಆಸೆ ಕೋರಿಕೆ ರಿಲೇಟೆಡ್ ಏನೇ ಇರ್ಬೋದು. ಈ ಒಂದು ದೈವಿಕ ಸಂಖ್ಯೆಯನ್ನು ಪ್ರತಿನಿತ್ಯ ನೀವು ಕೇಳೋದ್ರಿಂದ 21 ದಿವಸ, 7 ದಿವಸ, 11 ದಿವಸ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಅತ್ಯಂತ ಶಕ್ತಿಶಾಲಿಯಾದಂಥ ದೈವಿಕ ಸಂಕೇತ. ಟೋಟಲ್ ನಂಬರ್ ಬಂದುಬಿಟ್ಟು ಇಲ್ಲಿ 9. 9ನ್ನು ಕನ್ಸಿಡರ್ ಮಾಡಿದಾಗ Numerology ಯಲ್ಲಿ ಕೂಡ ಅದರದ್ದೇ ಆದಂಥ ಸ್ಥಾನ ಉಂಟು, Astrology ಯಲ್ಲಿ ಕೂಡ ಹಾಗೇನೇ ಅದರದ್ದೇ ಆದಂಥ ಸ್ಥಾನ ಉಂಟು. ದೈವಿಕ ಸಂಖ್ಯೆಯಲ್ಲಿ 9 ಅನ್ನೋದು ಕೂಡ the most powerful ಸಂಕೇತವಂತ ನಾವು ಕನ್ಸಿಡರ್ ಮಾಡ್ತೇವೆ. ಸೊ ಹಾಗಾಗಿ ಈ ಒಂದು ದೈವಿಕ ಸಂಖ್ಯೆಯನ್ನು ನಿಮ್ಮ ಪರವಾಗಿ ಎಲ್ಲ ಸಮಸ್ಯೆಯನ್ನು ನಾನು ಮನಸ್ಸಿಗೆ ತಗೊಂಡು ಸೊ ಪ್ರತಿಯೊಬ್ಬರದ್ದು ಕನ್ಸಿಡರ್ ಮಾಡಿಬಿಟ್ಟು ನೀವೇನು ಕಮೆಂಟಲ್ಲಿ ಹಾಕ್ತೀರಾ, ನೀವೇನು ಹೇಳಿದ್ದೀರಾ. ಸೊ ಜನರಲ್ ಆಗಿ ನನ್ನ ಕ್ಲೈಂಟ್ಸ್ ನನ್ನ ಜೊತೆ ಏನು ಹೇಳಿದ್ದಾರೆ, ಇವಾಗ ನಮಗೇನು ಗೋಚರವಾಗುತ್ತೆ ಪ್ರಾರ್ಥನೆ ಮಾಡುವಾಗ, ಸೊ ಅದರ ಮೇಲೆ ಪ್ರಾರ್ಥನೆ ಮಾಡಿಬಿಟ್ಟು ನಾನು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಈ ವಿಡಿಯೋದಲ್ಲೇ ಅಪ್ಲೋಡ್ ಮಾಡಿರ್ತೇನೆ ಅದನ್ನು.
ಅದನ್ನು ಪ್ರತಿನಿತ್ಯ ಕೇಳ್ತಾ ಬನ್ನಿ. 3 ಸಲ ಆದರೆ ತುಂಬ ಒಳ್ಳೆಯದು. ದಿವಸ 3 ಸಲ ಕೇಳಲಿಕ್ಕೆ ಆಗಲಿಲ್ಲ ಅಂದರೆ ಬೆಳಿಗ್ಗೆ ಮತ್ತು ನೈಟ್ ಮಲಗುವಾಗ ಕೇಳ್ಕೊಳ್ಳಿ. ಏನು ಸಮಸ್ಯೆ ಪರಿಹಾರ ಆಗಬೇಕು ಅದನ್ನು ಅಂದ್ಕೊಳ್ಳಿ. ಸಮಸ್ಯೆ ಪರಿಹಾರ ಆಗಬೇಕು, ಇಂಥದ್ದೊಂದು ಸಮಸ್ಯೆ ಉಂಟಂತ ಆಸೆ ಉಂಟಪ್ಪ, ನಾನು ಇಷ್ಟಪಟ್ಟ ಹುಡುಗನನ್ನು ಮದುವೆ ಆಗಬೇಕು, ನನಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು, ನಾನೊಂದು ಸ್ವಂತ ಮನೆ ಕಟ್ಟಬೇಕು, ಕೋರ್ಟಿನಲ್ಲಿ ಕೇಸುಂಟು ಪರಿಹಾರ ಆಗಬೇಕು, ನಮ್ಮ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ ಮನೆಗೆ ರಿಟರ್ನ್ ಬರಬೇಕು, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ ರಿಟರ್ನ್ ಬರಬೇಕು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು ರಿಮೂವ್ ಆಗಬೇಕು, ನಮ್ಮ ಮದುವೆಗೆ ಪೇರೆಂಟ್ಸ್ ಒಪ್ಪಬೇಕು, ನನ್ನ ಎಜುಕೇಷನ್ ಚೆನ್ನಾಗಿ ಕಂಟಿನ್ಯೂ ಆಗಬೇಕು, ನನಗೆ ಫಾರಿನಲ್ಲಿ ಎಜುಕೇಷನ್ ಮಾಡಲಿಕ್ಕೆ ಸೀಟ್ ಸಿಗಬೇಕು, ಅಥವಾ ನನಗೆ ಇಂಥ ಜಾಬಲ್ಲಿರುವಂಥ ಹುಡುಗ ಬೇಕು, ಹುಡುಗಿ ಬೇಕು. ನಿಮ್ಮ ಮನಸ್ಸಿನಲ್ಲಿರುವಂಥ ಆಸೆ ಕನಸು ಏನು ಸಮಸ್ಯೆ ಪರಿಹಾರ ಆಗಬೇಕು, ಸೊ ಅದನ್ನು ಅಂದ್ಕೊಂಡು ನೀವು ಇದನ್ನು ಪ್ರತಿನಿತ್ಯ ಕೇಳ್ತಾ ಬನ್ನಿ. ಕೆಲವೊಂದು ಸಲ ಇದು ಎಷ್ಟು ಬೇಗ ರಿಸಲ್ಟ್ ಬಂದಿದೆ ಅಂದರೆ ಕೆಲವರಿಗೆ 48 ಗಂಟೆಯೊಳಗೆ ಬಂದಿದೆ, 1 ಗಂಟೆಯಲ್ಲಿ ಒಳಗೂ ಬಂದವರಿಗೆ ಇದ್ದಾರೆ. ಸಮಸ್ಯೆ ನೀವು ಹೆಂಗೆ ಇದನ್ನು ಮನಸ್ಸಿಗೆ ತಕೊಂಡು ಮಾಡ್ತೀರಾ, ಎಷ್ಟು ನಂಬಿಕೆಯಿಂದ ಮಾಡ್ತೀರಾ, ಅದು ಮೇಯ್ನ್ ಆಗುತ್ತೆ. ಕೆಲವೊಂದು ಸಲ ಕೆಲವರು ಹೇಳುವಾಗ ಇವಾಗ ಒಂದು ದಿವಸ ಮಾಡ್ತೀರಾ, 2 ದಿವಸ ಕೇಳ್ತೀರಾ, 3 ದಿವಸ ಇದೆಲ್ಲ ಎಂತ, ಇದೆಲ್ಲ ಏನೂ ಆಗಿಲ್ಲ ಅಂತ ಬಿಟ್ಬಿಡ್ತೀವಿ. ಸೊ ಹಂಗೆ ಮಾಡಬಾರ್ದು. ರಿಸಲ್ಟ್ ಬರುವ ತನಕ ಕಂಟಿನ್ಯೂ ಮಾಡಬೇಕು. ರಿಸಲ್ಟ್ ಇರಲಿ, ನಾನು 100% ಆಗೇ ಆಗುತ್ತೆ, 200% ರಿಸಲ್ಟ್ ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಕೆಲವರಿಗೆ ಬೇಗ ಬರುತ್ತೆ, ಕೆಲವರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಅಂದರೆ ನಾವು ಆ ದೈವ ದೇವರಿಗೆ ಒಂದು ಕೃತಜ್ಞತಾ ಭಾವನೆಯನ್ನು ಸಮರ್ಪಣೆ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಇಷ್ಟ ದೇವ ದೇವರು ಯಾರನ್ನು ಕೂಡ ಪ್ರಾರ್ಥನೆ ಮಾಡ್ಬೋದು. ನಾನು ನನ್ನ ಆರಾಧ್ಯ ದೇವರು Koragajja ಹಾಗೂ ಮಹಾವಿಷ್ಣು ಮಹಾದೇವರನ್ನು ನೆನೆಸ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ. ಕೆಲವೊಂದಕ್ಕೆ ನಾನು ಮಹಾಕಾಲನನ್ನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಕೆಲವೊಂದು ಸಂದರ್ಭದಲ್ಲಿ ಮಹಾಕಾಳಿಯನ್ನು ಕೂಡ ನಾನು ಆರಾಧನೆ ಮಾಡ್ತೇನೆ. ಹಾಗಾಗಿ ಅವರನ್ನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಆದರೆ ಇಲ್ಲಿ ನಾನು ಕೆಲವೊಂದು ಮೇನ್ ವಿಷಯಕ್ಕೆ ನಾನು ಮಹಾದೇವ, ಮಹಾವಿಷ್ಣು ಹಾಗೆಯೇ Koragajja ನನ್ನು ಪ್ರಾರ್ಥನೆ ಮಾಡಿಬಿಟ್ಟು ಮಾಡ್ತೇನೆ. 918197185, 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 918197185.
918197185, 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 918197185. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.